ಬನ್ನಿರಿ ಭಾಮೆಯರೆ.
ನಮ್ಮ ಮುಂದಿನ ಗೀತೆ Indina vaara Shubha Vaara. ಕನ್ನಡ ಸಾಹಿತ್ಯಕ್ಕೆ ದಾಸರ ಕೊಡುಗೆ ಅಪಾರವಾದದ್ದು. ತಮ್ಮ ಕೀರ್ತನೆ, ಉಘಾಭೋಗ, ಸುಳಾದಿ, ಮುಂಡಿಗೆ ಇವೆಲ್ಲ ರಚನೆಗಳಿಂದ ಒಂದು ಸಮಾಜದ ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿದಂಥವರು, ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಕಾರಣಕರ್ತರಾದಂಥವರು ದಾಸರು. ದಾಸರೆಂದರೆ ಪುರಂದರದಾಸರಯ್ಯ ಅಂತ ತಮ್ಮ ಗುರು ವ್ಯಾಸರಾಯರಿಂದಲೇ ಹೊಗಳಿಸ್ಕೊಂಡಂಥವರು, ಹಾಗೆ ಕರ್ನಾಟಕ ಸಂಗೀತದ ಪಿತಾಮಹ ಆಗಿದ್ದಂಥವರು Purandara Dasaru. ಅವರ ಒಂದು ರಚನೆಯನ್ನು ಬಿ ವಿ ಕಾರಂತರು ಸತ್ತವರ ನೆರಳು ಈ ನಾಟಕದ ಆರಂಭದಲ್ಲಿ ಬಳಸ್ಕೊಳ್ತಾರೆ. ಇದನ್ನು ಬರೆದಂಥವರು ಜಡಭರತರು ಅಂತಲೇ ಖ್ಯಾತರಾದಂಥ ಜಿ ಬಿ ಜೋಶಿಯವರು. ಆದರೆ ನಾಟಕದಲ್ಲಿ ಎಲ್ಲೂ ಕೂಡ ಹಾಡುಗಳಿಲ್ಲ, ಅಂದರೆ ನಾಟಕದಲ್ಲಿ ಹಾಡುಗಳ ರಚನೆ ಆಗಿಲ್ಲ. ಆದರೆ ಬಿ ವಿ ಕಾರಂತರು ನಾಟಕದುದ್ದಕ್ಕೂ ದಾಸರ ಹಲವಾರು ಕೀರ್ತನೆಗಳನ್ನು ಬಳಸ್ಕೊಳ್ತಾರೆ. ಅದನ್ನು ಎಷ್ಟು ಚೆನ್ನಾಗಿ ಅವ್ರು ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ನೀವು ನಾಟಕ ನೋಡಿದ್ರೆ ಆ ಗೀತೆಗಳನ್ನು ಈ ನಾಟಕಕ್ಕೋಸ್ಕರನೇ ರಚನೆ ಮಾಡಿದಾರೇನೋ ಅನ್ನೋ ರೀತಿಯಲ್ಲಿ ನಮಗೆ ಭಾಸವಾಗತ್ತೆ. ಅಷ್ಟು ಮಟ್ಟಿಗೆ ಇದು ಬಹಳ ಸೂಕ್ತವಾಗಿ ಹೊಂದಿಕೆಯಾಗಿದೆ. ಹಾಗಾಗಿದೆ ಇದು ರಂಗ ಸಂಗೀತದಲ್ಲಿ ವಿಶಿಷ್ಟವಾದ ದಾಖಲೆ ಸೃಷ್ಟಿಸಿದಂಥ ನಾಟಕ ಅಂತ ಕೂಡ ಹೇಳಲಾಗತ್ತೆ. ಈಗ ಕೇಳೋಣ Indina vaara Shubha Vaara.
ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭಯೋಗ, ಇಂದಿನ ಕರಣ ಶುಭಕರಣ. ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ. ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ. ಆ ಇಂದು ಪುರಂದರ ವಿಠಲರಾಯರ ಪಾಡಿದ ದಿನವೇ, ಪಾಡಿದ ದಿನವೇ, ಶುಭ ದಿನವೂ, ಶುಭ ದಿನವೂ, ಶುಭ ದಿನವೂ.
ಆಗಲೇ ನಾವು ಹೇಳಿದ ಹಾಗೆ ಕನ್ನಡ ರಂಗಭೂಮಿಯಲ್ಲಿ ಮಾತ್ರವಲ್ಲ, ಭಾರತೀಯ ರಂಗಭೂಮಿಯಲ್ಲೇ ಸತ್ತವರ ನೆರಳು ನಾಟಕ ತುಂಬ ಒಂದು ರೀತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತಂದಂಥ ಒಂದು ನಾಟಕ, ತುಂಬ ವೈಡ್ ಚರ್ಚೆ ಆದಂಥ ನಾಟಕ. ಯಾಕೆ ಅಂತಂದರೆ ನಮ್ಮ ಜಡ್ಡುಗಟ್ಟಿದ ಒಂದು ಮಠದ ವ್ಯವಸ್ಥೆಯನ್ನು ವಿಡಂಬನೆ ಮಾಡಿದಂಥ, ಗೇಲಿ ಮಾಡದ ಮಾಡಿದಂತಹ ಮತ್ತು ಆ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿಯ ಹುಳುಕುಗಳಿದ್ದಾವೆ ಅನ್ನುವುದನ್ನು ರಂಗ ಮಾಧ್ಯಮದ ಮೂಲಕ ಜನರ ವೈಚಾರಿಕತೆಯನ್ನು ಬಡಿದೆಬ್ಬಿಸಿದಂಥ ನಾಟಕ. ಇದರ ಬಗ್ಗೆ ತುಂಬ ಚರ್ಚೆ ಆಯಿತು ಸಮಾಜದ ಸಂದರ್ಭದಲ್ಲಿ. ಬಟ್ Purandara Dasaru ಅಂದರೆ ಆ ಮಠವನ್ನು ಪ್ರತಿನಿಧಿಸುವ Purandara Dasaru ಕೀರ್ತನೆಗಳನ್ನೇ ಆಯ್ಕೆ ಮಾಡಿಕೊಂಡು ಈ ನಾಟಕವನ್ನು ಕಟ್ಟಿಕೊಟ್ಟಿದ್ದು, ಮತ್ತು ನಾಟಕ ಸಾಹಿತ್ಯಿಕವಾಗಿ ಎಷ್ಟು ಪರಿಣಾಮವನ್ನು ಬೀರುತ್ತೋ ಅದಕ್ಕಿಂತ ಹೆಚ್ಚಿನ ಪಟ್ಟು ಪರಿಣಾಮವನ್ನು ರಂಗಕೃತಿಯಾಗಿ ಬೀರಿಸುವಲ್ಲಿ ಬಿ ವಿ ಕಾರಂತರ ಸಂಗೀತ ತುಂಬ ದೊಡ್ಡ ಕೊಡುಗೆಯನ್ನು ಕೊಡ್ತು. ಮತ್ತು ಇನ್ನೊಂದು ವಿಶೇಷ ಈ ಸಂಗೀತದ್ದು ಅಂದರೆ, Purandara Dasaರನ್ನು ನಾವು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಅಂತಲೇ ಕರಿತೀವಿ. ಅವರ ಗೀತೆಯನ್ನು ನಾವು ಶಾಸ್ತ್ರೀಯ ಸಂಗೀತ ಪ್ರಕಾರದಲ್ಲಿ ಆ ರಾಗಗಳು ಅವರೇ ಸೂಚನೆ ಮಾಡಿರ್ತಾರೆ, ಮತ್ತು ನಾವು ಕೇಳಿರ್ತೀವಿ ಸಂಗೀತ ಕಲಾವಿದರು ಹೇಗೆ ಹಾಡ್ತಾರೆ ಅಂತ. ಬಟ್ ಆ ಒಂದು ಸೂಚಿತ ರಾಗಗಳನ್ನು ಬದಿಗಿಟ್ಟು ಕಾರಂತರು ರಂಗ ಏನನ್ನು ಬೇಡುತ್ತೋ ಆ ರಾಗವನ್ನು ಅದಕ್ಕೆ ಅಳವಡಿಸಿ ಕಟ್ಟಿಕೊಟ್ರು. ಈ ಒಂದು ಅಳವಡಿಕೆಯ ಈ ಕ್ರಮ ಮುಂದಿನ ರಂಗ ನಿರ್ದೇಶಕರಿಗೆ ಒಂದು ರಾಜಮಾರ್ಗವನ್ನು ಹಾಕಿಕೊಡ್ತು. ತುಂಬ ನಿರ್ದೇಶಕರು ಈ ರೀತಿಯ ಪ್ರಯೋಗವನ್ನು ಬೇರೆ ಬೇರೆ ನಾಟಕಗಳಲ್ಲಿ ಮಾಡಿದ್ರು. ಮತ್ತು ಬೇರೆ ಪಾಶ್ಚಾತ್ಯ ನಾಟಕಗಳು ನಮ್ಮ ಕನ್ನಡ ರಂಗಭೂಮಿಗೆ, ನಮ್ಮ ಭಾರತೀಯ ರಂಗಭೂಮಿಗೆ ಬಂದಾಗ ಕೂಡ ಅಲ್ಲಿನ ನಾಟಕಗಳು ಹೆಚ್ಚು ಗದ್ಯವಾಗಿದ್ದಾಗ ಜನರನ್ನು ಆಕರ್ಷಣೆ ಮಾಡೋದಕ್ಕೆ ಮತ್ತು ನಿರ್ದಿಷ್ಟ ಒಂದು ಸನ್ನಿವೇಶ, ಒಂದು ಸಂದರ್ಭ, ಅದು ವಿಶೇಷವಾದ ಒಂದು ಪರಿಣಾಮ ಬೀರೋದಕ್ಕೋಸ್ಕರ ನಮ್ಮ ನಮ್ಮಲ್ಲಿ ಆ ರೀತಿಯ ನಾಟಕಗಳಿಗೆ ಹೋಲಿಕೆಯಾಗುವಂತಹ ಹಾಡುಗಳನ್ನು ಆಯ್ಕೆ ಮಾಡಿ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಕೊಡುವಂಥ ಕ್ರಮ ಕೂಡ ನಡೀತು. ಉದಾಹರಣೆಗೆ ಸ್ಪ್ಯಾನಿಷ್ ಕವಿ ಗಾರ್ಸಿಯೋ ಲೋರ್ಕಾನ ಬ್ಲಡ್ ವೆಡ್ಡಿಂಗ್ ಅನ್ನುವ ನಾಟಕ ತುಂಬ ಪ್ರಖ್ಯಾತಿ ನಮ್ಮ ಕನ್ನಡದಲ್ಲಿ ಕೂಡ. ಅದನ್ನು ಇಲ್ಲಿ ತುಂಬ ಜನ ಬೇರೆ ಬೇರೆ ಹೆಸರಿನಲ್ಲಿ ಪ್ರಯೋಗ ಮಾಡಿದ್ದಾರೆ. ಎಂಥ ಮೋಜಿನ ಕುದುರೆ ಎನ್ನುವ ಒಂದು ಪ್ರಯೋಗ ತುಂಬ ಖ್ಯಾತಿ ಪಡೆದಿದ್ದು. ಆ ಒಂದು ನಾಟಕದಲ್ಲಿ ನಮ್ಮ ಸಂತ ಶಿಶುನಾಳ ಶರೀಫರ ಗೀತೆಯನ್ನು ಒಂದು ದೃಶ್ಯಕ್ಕೆ ಅಳವಡಿಸಿ ರಂಗ ಸಂಗೀತವನ್ನು ಕೊಟ್ಟು ಪ್ರಯೋಗ ಮಾಡಿರೋದನ್ನು ಕೂಡ ನಾವು ಕಾಣಬಹುದು.